ಕೊಡಗು ಕೃಷಿ ಪ್ರಧಾನ ಜಿಲ್ಲೆ. ಅದರಲ್ಲೂ ಭತ್ತ ಕೃಷಿಯೊಂದಿಗೆ ಹಲವಾರು ಹಬ್ಬದಾಚರಣೆಯ ನಂಟಿದೆ. ಹಿಂದಿನ ಕಾಲದಲ್ಲಿ ಮಳೆಗಾಲ ಶುರುವಾಗ್ತಿದ್ದಂತೆ ಗದ್ದೆ ಕೆಲಸವೂ ಆರಂಭವಾಗ್ತಿತ್ತು. ಜಿಲ್ಲೆಯ ರೈತರು ಬೆಳೆಗಾರರಿಗೆ ಪುರುಸೊತ್ತಿಲ್ಲದಂತೆ ಕೆಲಸವಿರುತ್ತಿತ್ತು. ಆದರೆ ಕಾಲಕ್ರಮೇಣ ಕಾಡು ಪ್ರಾಣಿಗಳ ಹಾವಳಿ, ಸಿಗದ ಬೆಂಬಲ ಬೆಲೆ, ಕೂಲಿ ಕಾರ್ಮಿಕರ ಕೊರತೆ, ಕೃಷಿಯಲ್ಲಿ ನಿರಾಸಕ್ತಿಯಿಂದಾಗಿ ಜಿಲ್ಲೆಯ ಬಹುತೇಕ ಭತ್ತದ ಗದ್ದೆಗಳು ಕಣ್ಮರೆಯಾಗ್ತಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಭತ್ತದ ಕೃಷಿಗೆ ಪೂರಕವಾಗುವ ಲಕ್ಷಣಗಳು ಕಂಡುಬರ್ತಿದೆ. ಗ್ಲೋಬಲ್ ಕೊಡವ ಸಮ್ಮಿಟ್ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಿ ಕೊಡವರನ್ನು ಒಂದೆಡೆ ಒಗ್ಗೂಡಿಸುವಲ್ಲಿ ಯಶಸ್ಸು ಕಂಡಿದ್ದ ಕನೆಕ್ಟಿಂಗ್ ಕೊಡವಾಸ್ ಟ್ರಸ್ಟ್ ಈಗ ಮತ್ತೊಂದು ಸಾಹಸ ಮಾಡಿ ಭತ್ತದ ಕೃಷಿ ಪುನರುತ್ಥಾನಕ್ಕೆ ಪ್ರಯತ್ನಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ವಿರಾಜಪೇಟೆ ತಾಲೂಕಿನ ಬೊಳ್ಳರಿಮಾಡು ಗ್ರಾಮದಲ್ಲಿ ಪುಟ್ಟುಚಂಡ ಮತ್ತು ಪಟ್ರಪಂಡ ಕುಟುಂಬಕ್ಕೆ ಸೇರಿದ ಗದ್ದೆ ಕಳೆದ ಹದಿನೈದು ವರ್ಷಗಳಿಂದ ಪಾಳು ಬಿದ್ದಿತ್ತು. ಸುಮಾರು ಮೂವತ್ತೈದು ಎಕರೆಯಷ್ಟು ಜಾಗದಲ್ಲಿ ಕಾಡು ಬೆಳೆದು ಗದ್ದೆಯ ರೂಪವನ್ನೇ ಕಳೆದುಕೊಂಡಿತ್ತು. ಅದೇ ಜಾಗದಲ್ಲಿ ಮರುನಾಟಿ ಮಾಡಲು ಪ್ಲಾನ್ ಮಾಡಿದ ಕನೆಕ್ಟಿಂಗ್ ಕೊಡವಾಸ್ ಟ್ರಸ್ಟ್ ಜಾಗದ ಮಾಲೀಕರು ಹಾಗೂ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಸಹಕಾರ ಪಡೆದು ಗದ್ದೆಯ ಹಿಂದಿನ ವೈಭವ ಮರುಕಳಿಸುವಂತೆ ಮಾಡಿದೆ. ಜೆಸಿಬಿ, ಹಿಟಾಚಿ ಯಂತ್ರದ ಮೂಲಕ ಲಕ್ಷಾಂತರ ವೆಚ್ಚದಲ್ಲಿ ಗದ್ದೆಗಳನ್ನು ಹಸನುಗೊಳಿಸಲಾಗಿದೆ. ನಾಟಿಪಣಿ ಎಂಬ ಹೆಸರಿನೊಂದಿಗೆ ಮಣ್ಣು ಮರ್ಕತಿ ಭೂಮಿ ಪಡಬುಡತಿ ಎಂಬ ಧ್ಯೇಯದೊಂದಿಗೆ ನಾಟಿ ಕಾರ್ಯ ನಡೆಯಿತು. ವಿದ್ಯಾರ್ಥಿಗಳನ್ನು ಇದರಲ್ಲಿ ತೊಡಗಿಸಿಕೊಂಡು ಕೃಷಿಯ ಮಹತ್ವದ ಅರಿವು ಮೂಡಿಸಲಾಯಿತು. ಪುಟ್ಟ ಮಕ್ಕಳು ಉತ್ಸಾಹದಿಂದ ನಾಟಿ ನೆಡುತ್ತಿದ್ದ ದೃಶ್ಯ ಕಂಡುಬಂತು. ಟ್ರಸ್ಟ್ನೊಂದಿಗೆ ಕೊಡವ ಸಮಾಜ ಯೂತ್ ಕೌನ್ಸಿಲ್ ಬೆಂಗಳೂರು, ಕೊಡವ ಸಮಾಜ ಯೂತ್ ವಿಂಗ್ ಮೈಸೂರು, ವಿರಾಜಪೇಟೆ ಪ್ರಗತಿ ಶಾಲಾ ವಿದ್ಯಾರ್ಥಿಗಳು, ಕೊಡವ ವೆಲ್ಫೇರ್ ಅಸೋಸಿಯೇಷನ್ ಬೆಂಗಳೂರು, ಕೊಡಗು ಕೃಷಿ ವಿಜ್ಞಾನ ವೇದಿಕೆ, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಹಾಗೂ ಬೊಳ್ಳರಿಮಾಡು ಗ್ರಾಮಸ್ಥರು ಕೈಜೋಡಿಸಿದರು. ಕೊಡಗಿನಲ್ಲಿ ಆಚರಿಸುವ ಕೆಲವೊಂದು ಹಬ್ಬಗಳು ಕೃಷಿಗೆ ಪೂರಕವಾಗಿದ್ದು, ಜಿಲ್ಲೆಯ ಹಿತದೃಷ್ಟಿಯಿಂದ ಇದೊಂದು ಉತ್ತಮ ಪ್ರಯತ್ನ ಎಂದು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಹೇಳಿದರು. ಗದ್ದೆಗಳನ್ನು ಪಾಳು ಬಿಡದಂತೆ ಅವರು ಮನವಿ ಮಾಡಿದರು. ಮಕ್ಕಳಿಗೆ ಗದ್ದೆ ಕೆಲಸದಲ್ಲಿ ಆಸಕ್ತಿ ಮೂಡಿಸುತ್ತಿರುವುದು ನಿಜಕ್ಕೂ ಆಶಾದಾಯಕ ಬೆಳವಣಿಗೆ ಎಂದಿರುವ ವಿರಾಜಪೇಟೆ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿ ಮಾಳೆಟಿರ ಶ್ರೀನಿವಾಸ್, ಭತ್ತದ ಗದ್ದೆಗೆ ಮತ್ತೆ ಜೀವ ಕಳೆ ತಂದಿರುವ ಪುಟ್ಟಚಂಡ ಮತ್ತು ಪಟ್ರಪಂಡ ಕುಟುಂಬಸ್ಥರಿಗೆ ಧನ್ಯವಾದ ಸಲ್ಲಿಸಿದರು.
ಎಂತ ಹೆಚ್ಚಕ್ಕೋ ದಶಕತ್ರ ಟೈಮ್ ಇಂಜ ನಿಂದು ಪೋಲಿ ಪೋಯ್ತಿಂಜಂತ ನಾಟಿ ಪಣಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಎಂತ ಇಂಜತ್ ಅದು ಕಾಂಗತಾಯನುಂಡು ಮರೆಯನುಂಡು. ನಂಗಡ ಯುವ ಪೀಳಿಗೆಗೆ ಇದೊಂದು ಗೊತ್ತಿಲ್ಲ. ಒಂದೋ ಮೊಬೈಲ್, ಒಂದೋ ಟಿ ವಿ, ಈ ಇದ್ರೆ ನಂಗಡ ಮಕ್ಕ ಮುಳುಗಿ ಪೋಯ್ತಿಂತ. ಇಂದಿಕ ಅದನ್ನ ನಿಪ್ಪು ಚಿಡೋಣು ಅನ್ನುವಂಥ ಕಾರ್ಬಾರ್ಕಾಯ್ತು. ಕನೆಕ್ಟಿಂಗ್ ಕೊಡವಾಸ್ ಅನ್ನುವಂಥ ಒಂದು ಮಾನ್ ಸಂಸ್ಥೆ, ಅದರಲ್ಲಿ ನಂಗಡ ಶಾಂತೇಣ್ಣ ನಿರಣ್ಣ ಚೆಪ್ಪಣ್ಣಂಗಡ ನೇತೃತ್ವದಲ್ಲುವಂಥ ಸಂಸ್ಥೆ, ವಿಶ್ವ ಕೊಡವ ಸಮ್ಮೇಳನ ನಡೆಸಿದಂಥ ಸಂಸ್ಥೆಗಾರ ಇದರ ಬಲ್ಯ ಪ್ರಯತ್ನ ಇಲ್ಲಿ ಮಾಡಿತ್ತು. ಸುಮಾರು ಪತ್ತು ಪನ್ನೆರಡು ಪದಿನಂಜು ಕಾಲ ತಿಂಜ ಪಡುಬುಟ್ಟಿ ತಿಂಜಂತ ಪುಟ್ಟಿ ಚೆಂಡ ಮಿಂಜ ಪಟ್ರಪಂಡ ಒಕ್ಕತ್ರ ನಾಟಿ ಬೇಲನ್ನ ಅವು ಉತ್ತಿತ ತಯಾರು ಮಾಡಿತ್ತು ಬೊಳ್ಳರಿ ಮಾಡಲು ನಾಟಿ ಪಣಿನ ಯುವ ಜನಾಂಗಕ್ಕೆ ಪಡಪಿಸಿಡುವಂಥ ಕಾರ್ಬಾರ್ ಮಾಡಿ ಉಂಡು. ಪೆರ್ತ ನಲ್ಲೊರು ಕೆಲಸ. ಇದಂಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಪೊನ್ನಂಪೇಟೆ ಗ್ರಾಮಕಾರಲ ಮತ್ತೂರು ಗ್ರಾಮಕಾರಲ ಅಂತ ಗಣೇಶ್ ರಂಗ ಅವು ಇಂದು ಕೈ ಕೂಟಿತ್ತು ನಂಗಡ ಕೂಡ ಉಂಡು. ಆಂಡ ಕೂಟಕ್ಕೆ ಆಂಡ ಕೂಟಕ್ಕೆ ನಂಗಡ ಕೂಡ ಚೆಪ್ಪುಡಿರ ಸಿ ಜಿ ಕುಶಾಲಪ್ಪಣ, ನಿವೃತ್ತ ಡೀನ್ ಡಾಕ್ಟರ್ ಸಿ ಜಿ ಕುಶಾಲಪ್ಪಣ ಐಂಗಳು ಇಲ್ಲಿ ಬೆರ್ತ ಮುತುವರ್ಜಿ ಇಟ್ಟಿದ್ದ ಕಾರ್ಬಾರ ಮಾಡಿ. ಈಂಡ ಕೂಟಕ್ಕೆ ನಂಗಡ ಕನೆಕ್ಟಿಂಗ್ ಕೊಡುವಾಸ್ರ ಪಾಲೆಂಗಡ ಅಮಿತ್ ಭೀಮಯ್ಯನಿಗೆ.
ಟ್ರಸ್ಟ್ ವತಿಯಿಂದ ಇದು ಐದನೇ ವರ್ಷದ ನಾಟಿ ಪಣಿ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಆ, ಮುಖ್ಯವಾಗಿ ಈ ಸುಮಾರು ಕೊಡಗಿನಾದ್ಯಂತ ಹಲವಾರು ಗದ್ದೆ ಗದ್ದೆಯನ್ನು ಈಗ ಪಾಳು ಬಿಟ್ಟಿರುವಂಥ ಸ್ಥಿತಿಯಲ್ಲಿ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಆ ಗದ್ದೆಯ ಮಹತ್ವ ಏನು, ಅದರ ಉಪಯೋಗ ಏನು, ನಮ್ಮ ಕೊಡವರಿಗೆ ಮುಖ್ಯವಾಗಿ ನಮ್ಮ ಇಡೀ ಪದ್ಧತಿ, ನಮ್ಮ ಹಬ್ಬ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಭೂಮಿಯಲ್ಲಿ ಅಡಗಿರುವಂಥದ್ದು. ನಾವೇನು ಕೈಲ್ಪೋದು ಅಂತ ಮಾಡ್ತೀವಿ, ನಮ್ಮ ಕಾವೇರಿ ಸಂಕ್ರಾಂತಿ ಅಂತ ಮಾಡ್ತೀವಿ, ಇಲ್ಲ ಪುತ್ತರಿ ಅಂತ ಮಾಡ್ತೀವಿ, ಪ್ರತಿಯೊಂದು ಈ ನಮ್ಮ ಭೂಮಿಗೆ ಅಡಗಿರುವಂಥದ್ದು. ಸೊ ಅದೇಂದು ಅದೊಂದು ಉದ್ದೇಶ ಆಗಿರ್ಬೋದು. ಮತ್ತು ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ಅಂತರ್ಜಲ, ಭೂಮಿಯ ಅಂತರ್ಜಲ ಅದು ಭಾರಿ ಮುಖ್ಯ ಇವತ್ತು ಕಾಪಾಡಿಕೊಳ್ಳೋದು. ಸೊ ಇದೆಲ್ಲ ಒಂದು ಉದ್ದೇಶನ ಇಟ್ಕೊಂಡು ನಾವು ಈ ನಾಟಿ ಪಣಿಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆ, ಬೆಂಗಳೂರು ಕೊಡವ ಸಮಾಜ ಯೂತ್ ಕೌನ್ಸಿಲ್, ಹಾಗೆ ಮೈಸೂರು ಕೊಡವ ಯೂತ್ ವಿಂಗ್, ಹಾಗೆ ಕಾವೇರಿ ಸ್ಕೂಲ್ ವಿರಾಜ್ಪೇಟೆ ಅವರು, ಹಾಗೆ ಪುಟ್ಟಿಚಂಡ ಹಾಗೂ ಪಟ್ರಪಂಡ ಕುಟುಂಬಸ್ಥರಾಗಿರ್ಬೋದು, ಹಾಗೆ ಬಳ್ಳಾರಿ ಮಾಡು ಗ್ರಾಮಸ್ಥರು, ಹಾಗೆ ಕೊಡಗಿನಾದ್ಯಂತ ಎಲ್ಲಿಂದೆಲ್ಲ ಬಂದಿದ್ದಾರೆ ಅವರು, ಹಾಗೆ ನಮಗೆ ಸಪೋರ್ಟಿಂಗ್ ಆಗಿ ನಿಂತಿರುವಂಥ roots of Kodagu, K J M C, ಹಾಗೆ ಜಬ್ಬು.
ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಯ ನಿವೃತ್ತ ಡೀನ್ ಡಾಕ್ಟರ್ ಚೆಪ್ಪುಡಿರ ಕುಶಾಲಪ್ಪ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಗತಿಪರ ರೈತ, ಮಾಜಿ ಯೋಧರಾದ ಸೋಮೆಂಗಡ ಗಣೇಶ್, ಜಿಲ್ಲಾ ಪ್ರವಾಸೋದ್ಯಮ ಅಧಿಕಾರಿ ಅನಿತಾ ಭಾಸ್ಕರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಂದಿ ನಾಟಿ ನೆಟ್ಟು ಸಂಭ್ರಮಿಸಿದ್ರು. ಒಟ್ಟಾರೆ ನಾಟಿ ಪಣಿ ಹಬ್ಬದಂತೆ ನಡೆಯಿತು.